ಎಲೆಕ್ಷನ್ ವೋಟ್ ಟರ್ಮಲ್ಲಿ ಇನ್ನೂ ಒಂದು 2-3 ತಿಂಗಳಿದ್ದಂಗೆ ಇದೇ ಥರ ಕೆಲಸ ಮಾಜಿ ಶಾಸಕರ ಮಧ್ಯೆ ಇದೇ ಥರ ಮಾಡಿದರು. ರೋಡಲ್ಲಿ ಪೈರು ಉಣೋದು ಮತ್ತು ಸ್ಟ್ರೈಕ್ ಕೂತ್ಕೊಳ್ಳೋದು ಅದೇ ರೀತಿ ಮಾಡಿದ್ರು ಪಂಚಾಯತ್ ಎಲೆಕ್ಷನ್ ಬರೋ ಮುಂಚೆ. ಈ ಸಲ ಇನ್ನು 2-3 ತಿಂಗಳು ಪಂಚಾಯತ್ ಎಲೆಕ್ಷನ್ ಬರ್ತಾ ಇದೆ, ಅದೇ ಥರ ಗಿಮಿಕ್ ಮಾಡೋಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ. 5 ವರ್ಷದಿಂದ ಇವ್ರು ಯಾರೂ ಇರಲಿಲ್ಲ ಸರ್. 5 ವರ್ಷದಿಂದ ಈ ಕೆಲಸ ರೋಡ್ ಅವಾಗ ಕಂಡಿಲ್ಲ ಸರ್. 15 ವರ್ಷ ರೋಡ್ ಇದೆ, ಇದೇ ರೀತಿ ಇತ್ತದು, ಅವಾಗ ಕಣ್ಕೊಂಡಿಲ್ಲ ರೋಡು.
ಹಿಂದೆ ಈ ರೋಡು ಗುಂಡಿ ಗುದ್ರ ಬರೋಕ್ಕಾಗ್ತಿರಲಿಲ್ಲ, ಹೋಗೋಕ್ಕಾಗ್ತಿರಲಿಲ್ಲ. ಕಳೆದ 15-20 ವರ್ಷಗಳಿಂದನೂ ಅದು ಹಾಗೇ ಉಳ್ಕೊಂಡು ಕೂತಿತ್ತು.
10 ವರ್ಷ JDSನವ್ರು ಇದ್ದರು, 5 ವರ್ಷ BJPನವ್ರು ಇದ್ದರು. ಬಂದಾಗ ಎಲೆಕ್ಷನ್ ಟೈಮ್ ಇದ್ದಾಗ ಬಂದು ಪೂಜೆ ಮಾಡೋರು, ಹೋಗೋರು, ಅಷ್ಟು ಬಿಟ್ಟು ಏನು ಮಾಡ್ತಿರ್ಲಿಲ್ಲ.
ಮತ್ತು ಗ್ಯಾರಂಟಿ ಯೋಜನೆ ಬಗ್ಗೆ ಹೇಳಿದ್ರು, ಏನಂತ ಒಂದೊಂದು ಸಾವಿರ ಮಹಿಳೆಯರು ದುಡಿತಾರೆ, 1,000 ರೂಪಾಯಿ ಕೊಡ್ತಾರೆ ಅಂತ ಅವ್ರು ನಾಷ್ಟ ಊಟ ಕೊಟ್ಟು ಎಲ್ಲೂ ಆ ಥರ ಕೊಡಲ್ಲ ಸರ್. ನಮ್ಮೂರಲ್ಲಿ 20-30 ಜನ ಕೆಲಸ ಮಾಡೋರಿದ್ದಾರೆ, ಹೊರಗಡೆ ಹೋಗಿ ಎಲ್ಲ ಅವ್ರಿಗೆಲ್ಲರೂ ಕೆಲಸ ಕೊಡಿಸ್ಲಿ. ನಮ್ಮೂರು ಶ್ರೀಮಂತ ಊರಾಗ್ಬಿಡುತ್ತೆ ಸರ್. ಶ್ರೀಮಂತ ರಾಷ್ಟ್ರ ಹೆಂಗಿರುತ್ತೋ ಬೋಳ್ಮರಹಳ್ಳಿ ಶ್ರೀಮಂತ ಊರಾಗ್ಬಿಡುತ್ತೆ ಒಂದೊಂದು ಸಾವಿರ ರೂಪಾಯಿ ಕೂಲಿ ಕೊಟ್ಬಿಟ್ರೆ. ಮೊದಲನೇದಾಗಿ ನಮ್ಮ CM ಗೌಡ್ರಿಗೂ ಮತ್ತು ಇಬ್ರಿಗೂ ಅಭಿನಂದನೆ ಹೇಳಬೇಕು. ನಮ್ಮ ಸೋಲದೇವನಹಳ್ಳಿ ಗ್ರಾಮ ಪಂಚಾಯತಿ ಒಳ್ಳೊಳ್ಳೆ ಕೆಲಸಗಳು ಆಗ್ತಾ ಇದ್ದಾವೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತೇನೋ ಬಾಣಸೋಡಿಲಿ ಒಳ್ಳೆ ಕೆಲಸ ಆಗ್ತಾಯಿದೆ, ಒಳ್ಳೆ ಕಾಂಕ್ರೀಟ್ ರೋಡ್ ಆಗ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಇದು ಆಗ್ತಾಯಿದ್ದಾರೆ, ಕಾಂಟ್ರಾಕ್ಟರ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಮೊನ್ನೆ ರೀಸೆಂಟಾಗಿ ಒಂದು ಮೀಡಿಯಾದಲ್ಲಿ ನೋಡಿದ್ದೇನಪ್ಪ ಅಂತ ಹೇಳಿದ್ರೆ, ಬೋಳ್ಮಾರನಹಳ್ಳಿ ರಸ್ತೆ ಹಿಂಗಾಗಿದೆ ಮತ್ತೆ ಅಂತ ಹೇಳಿದ್ರು. ಅದು 70% ರೋಡ್ ಕಂಪ್ಲೀಟ್ ಆಗಿದೆ, ಇನ್ನು 30% ಮಾತ್ರ ಬ್ಯಾಲೆನ್ಸ್ ಇದೆ. ಇಂಜಿನಿಯರ್ ಅವ್ರ ಕನ್ಫ್ಯೂಸಿಂದ ಅದು ಬ್ಯಾಲೆನ್ಸ್ ಇದೆ ಇವತ್ತು. ಈಗ MLA ಅವರು ಮಾಡಬಾರ್ದು ಅಂತ ಯಾವುದು ಬ್ಯಾಲೆನ್ಸ್ ನಿಲ್ಲಿಸಿಲ್ಲ. ಮತ್ತು ಹೇಳಿದ್ರು ವಾರ್ಗಣ್ಣಲ್ಲಿ MLA ಅವ್ರು ನೋಡ್ತಾರೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು ತುಂಬ ಜನ. ಯಾರು MLA ಅವರು ಯಾರೇ ಬಂದರೂ ಕೂಡ ವಾರ್ಗಣ್ಣಲ್ಲಿ ಕೂಡ ಯಾರೂ ನೋಡಲ್ಲ ಅವರು. ಇದೇ ಅಲ್ಲಿ ಟೈಮ್ ವೇಸ್ಟ್ ಮಾಡೋ ಬದಲು MLA ಸಾಹೇಬ್ರು ಮನೆ ತಗ ಹೋಗ್ಬಿಟ್ಟು ಸರ್ ನಮ್ಮ ರೋಡ್ ಮಾಡಿಕೊಡಿ ಅಂತ ಕೇಳಿದ್ರೆ ಅವರೇ ಮಾಡಿಕೊಟ್ಟಿರೋರು, ಯಾರೂ ಕೂಡ ಹೋಗಿ ಕೇಳಿಲ್ಲ. ಇಲ್ಲಿ ರೋಡು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ರೋಡಲ್ಲಿ ಟೈಮ್ ವೇಸ್ಟ್ ಮಾಡಿದ್ರು ಅನ್ಸುತ್ತೆ ಅದನ್ನು. ಮತ್ತು ಗ್ಯಾರಂಟಿ ಯೋಜನೆ ಬಗ್ಗೆ ಹೇಳಿದ್ರು, ಏನಂತ ಒಂದೊಂದು ಸಾವಿರ ಮಹಿಳೆಯರು ದುಡಿತಾರೆ, 1,000 ರೂಪಾಯಿ ಕೊಡ್ತಾರೆ ಅಂತ ಅವ್ರು ನಾಷ್ಟ ಊಟ ಕೊಟ್ಟು ಎಲ್ಲೂ ಆ ಥರ ಕೊಡಲ್ಲ ಸರ್. ನಮ್ಮೂರಲ್ಲಿ 20-30 ಜನ ಕೆಲಸ ಮಾಡೋರಿದ್ದಾರೆ, ಹೊರಗಡೆ ಹೋಗಿ ಎಲ್ಲ ಅವ್ರಿಗೆಲ್ಲರೂ ಕೆಲಸ ಕೊಡಿಸ್ಲಿ. ನಮ್ಮೂರು ಶ್ರೀಮಂತ ಊರಾಗ್ಬಿಡುತ್ತೆ ಸರ್. ಶ್ರೀಮಂತ ರಾಷ್ಟ್ರ ಹೆಂಗಿರುತ್ತೋ ಬೋಳ್ಮರಹಳ್ಳಿ ಶ್ರೀಮಂತ ಊರಾಗ್ಬಿಡುತ್ತೆ ಒಂದೊಂದು ಸಾವಿರ ರೂಪಾಯಿ ಕೂಲಿ ಕೊಟ್ಬಿಟ್ರೆ. ಇದೆಲ್ಲ ಸುಮ್ಮನೆ ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾತಾಡಬೇಕು. ಮತ್ತು ಪೂಜೆ ಮಾಡ್ತಾರೆ, ಹಾರ ಹಾಕ್ಸ್ಕೊಂಡು ಹೋಗ್ತಾರೆ ಅಂತ ಕೆಲವರು ನಮ್ಮ ಅಣ್ಣಂದಿರು ಹೇಳಿದ್ರು. ಎಲ್ಲೂ ಹಾರ ಹಾಕ್ಸ್ಕೊಂಡು ಹೋಗ್ತಾ ಇಲ್ಲ, ಯಾವ ಊರಲ್ಲೂ ಪೆಂಡಿಂಗ್ ಕೆಲಸ ನಿಲ್ಲಿಸಿಲ್ಲ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಗಮನಿಸಿ ಹೋಗಿ ಮತ್ತು ನೋಡ್ಬಿಟ್ಟು ಮಾತಾಡಬೇಕು ಸರ್. ಹಾರ ಹಾಕ್ಸ್ಕೊಂಡು ಹೋಗಿ ಎಲ್ಲಿ ಕೆಲಸ ಎಲ್ಲಿ ಪೂಜೆ ಮಾಡಿದರೆ ಯಾವ ಕೆಲಸನೂ ಪೆಂಡಿಂಗ್ ನಿಲ್ಲಿಸ್ತಾ ಇಲ್ಲ, ಎಲ್ಲ ಕಂಪ್ಲೀಟ್ ಆಗ್ತಾ ಇದೆ.
ಹಿಂದೆ ಈ ರೋಡು ಗುಂಡಿ ಗುದ್ರ ಬರೋಕ್ಕಾಗ್ತಿರಲಿಲ್ಲ, ಹೋಗೋಕ್ಕಾಗ್ತಿರಲಿಲ್ಲ. ಕಳೆದ 15-20 ವರ್ಷಗಳಿಂದನೂ ಅದು ಹಾಗೇ ಉಳ್ಕೊಂಡು ಕೂತಿತ್ತು. 2.5 ವರ್ಷದಿಂದ ಈಚೆಗೆ ನಮ್ಮ MLA Srinivas ಅವರು ಅಧಿಕಾರಕ್ಕೆ ಬಂದ ಮೇಲೆ ಶಾಶ್ವತವಾದೊಂದು ಕೆಲಸ ಮಾಡ್ತಾರೆ. 20 ವರ್ಷ ಆದರೂ ಈ ರೋಡ್ ಕೀಳಲ್ಲ, ಆ ಭರವಸೆ ನಮ್ಗೈತೆ. ತಿರ್ಗಾ 20 ವರ್ಷ ಆದರೂ ಅವರು ಇದೇ ಏನಾನ ಕಾನ್ಸ್ಟಿಟ್ಯೂನ್ಸಿಲಿ MLA ಆಗಬೇಕು ಅಂದರೆ ಅವರೇ ಶಾಶ್ವತವಾಗಿ ಉಳ್ಕೊಂತಾರೆ. ಇದು ನಾನು ಕೊಡೋಂಥ ಭರವಸೆ ಅಂತ ಹೇಳ್ತೀನಿ. ಈಗ MLA ಮಾಡಿದಷ್ಟು ಅಭಿವೃದ್ಧಿ ಯಾವ MLAನೂ ಮಾಡಿರಲಿಲ್ಲ ಇದುವರೆಗೂ. ಬರೋರು ಊರಿಗೆ ಒಂದು 6 ತಿಂಗಳು, ವರ್ಷಕ್ಕೋ 2 ವರ್ಷಕ್ಕೋ ಒಂದು ಸರಿ ಮುಖ ತೋರಿಸೋರು, ಹೋಗೋರು. ಈ MLA ಆಗಿ ಗೆದ್ದ ಮೇಲೆ ನಮ್ಮೂರಿಗೆ 5 ಬಾರಿ ಇದು ಕೊಟ್ಟಿದ್ದಾರೆ, ಭೇಟಿ ಕೊಟ್ಟಿದ್ದಾರೆ.
ಬಂದು ಕಷ್ಟ ಸುಖ ಸಾಲಕ್ಕೆ ವಾರಕ್ಕೊಂದ್ಸಾರಿ ನಮ್ಮನ್ನು, ನಾವು ವಾರಕ್ಕೊಂದ್ಸಾರಿ ಏನು 3 ದಿನಕ್ಕೊಂದ್ಸಾರಿ ನಮ್ಮನ್ನು ಗೃಹ ಕಚೇರಿಗೆ ಬರ್ದು ವಾಟ್ಸಪ್ಪಲ್ಲೆಲ್ಲ ಮೆಸೇಜ್ ಹಾಕ್ಬಿಡ್ತಾರೆ. ಅಲ್ಲೋಗಿ ನಮ್ಮ ಕಷ್ಟ ಸುಖ ಎಲ್ಲ ತಿಳ್ಕೊತೀವಿ. ಹೆಚ್ಚಿಗೆ ಜನಗಳು ಪೊಲೀಸ್ ಸ್ಟೇಷನ್ ಬಾಗಿಲೇ ಎತ್ತಾ ಇಲ್ಲ ಇವತ್ತು. ಕಾರಣ ಅಂಥ ಶಾಸಕರು ನಮಗೆ ಸಿಕ್ಕಿದ್ದಾರೆ ಇವತ್ತು. ಮೆಚ್ಚಬೇಕು, ಜನ ಮೆಚ್ಚಿದ ನಾಯಕ ನಮಗೆ ಬಂದಿದ್ದಾರೆ.
ಓಕೆ, ರಸ್ತೆ ಬಗ್ಗೆ?
ರಸ್ತೆ ಭಾರಿ ಕ್ಲೀನಾಗಿ ಮಾಡ್ತಾ ಇದ್ದಾರೆ. ಏನಿಲ್ಲ, ಇಂಥ ಕಾಂಕ್ರೀಟ್ ಯಾವತ್ತೂ ನಾವು ನೋಡೇ ಇರಲಿಲ್ಲ. ಹಾಕೋರು 2 ಡ್ರಮ್ ತಂದ್ಬಿಟ್ಟು ಏಕು ಸಾರ್ಸ್ಕೊಂಡು ಹೊರ್ಟೋಗೋರು. ಇವತ್ತೇನು ಇಲ್ಲ. ನಿನ್ನೆಯಿಂದ 15 ಡ್ರಮ್ ಬಂದದೆ, ಒಂದು 30 ಮೀಟ್ರ್ ಬಂದದೆ ಅಷ್ಟೆ. ಅಷ್ಟು ಡಿಪ್ಪಾಗಿ ಹಾಕ್ತಾವ್ರೆ ಕಾಂಕ್ರೀಟು.
ನಮ್ಮ MLA ಬರೋಕ್ಕೆ ಮುಂಚೆ 10 ವರ್ಷ JDSನವ್ರು ಇದ್ದರು, 5 ವರ್ಷ BJPನವ್ರು ಇದ್ದರು. ಬಂದಾಗ ಎಲೆಕ್ಷನ್ ಟೈಮ್ ಇದ್ದಾಗ ಬಂದು ಪೂಜೆ ಮಾಡೋರು, ಹೋಗೋರು, ಅಷ್ಟು ಬಿಟ್ಟು ಏನು ಮಾಡ್ತಿರ್ಲಿಲ್ಲ. ನಮ್ಮ ಶಾಸಕರು ಬಂದಾದಮೇಲೆ ಶಾಸಕರ ನಡೆ ಹಳ್ಳಿ ಕಡೆ ಅಂತ ಬಂದು ಏನು ಕಷ್ಟ ಕಾರ್ಯ, ಏನು ಪ್ರಾಬ್ಲಮ್ ಇತ್ತು ಅಂತ ಪ್ರತಿಯೊಂದು ತಿಳ್ಕೊಂಡು ಯಾರು ಏನು ಕೇಳಿದ್ರು ಇಲ್ಲ ಅಂದಂಗೆ ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತನು ಸ್ಪಂದಿಸಿ ಮಾತಾಡ್ಬಿಟ್ಟು ನಿಮ್ಮೂರಿಗೆ ಏನು ಬೇಕು, ನಿಮ್ಮೂರಿಗೆ ಏನು ಬೇಕು ಅಂತ ಕೊಡ್ತಾ ಇದ್ದಾರೆ. ಸರ್, ನಮ್ಗೆ ಇಷ್ಟು ಬೇಕು ಅಂದಿದ್ದಕ್ಕೆ ಇಮಿಡಿಯೇಟ್ಲಿ ಹಾಕೊಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಮೊದಲಿಗೆ MLAದವರು ಬರೀ ಪೂಜೆ ಮಾಡೋರು, ಎಲೆಕ್ಷನ್ ಟೈಮಲ್ಲಿ ಹೋಗೋರು, ಒಂದು ಕೆಲಸ ಮಾಡ್ತಿರಲಿಲ್ಲ. ನಮ್ಮ MLA ಸಾಹೇಬ್ರು ಇರೋ ತನಕ ನಾವು ಅವ್ರಿಗೆ ಓಟ್ ಹಾಕ್ತೀವಿ. ನಾವು ಯಾವಾಗಲೂ ಕಾಂಗ್ರೆಸ್ಸು ಕಾಂಗ್ರೆಸ್ಸು. ಆರೋಪ ಇದೆ ಸರ್ ಅಂದರೆ ಸುಮ್ಮನೆ ಪೂಜೆ ಮಾಡ್ಕೊಂಡು ಅಲ್ಲಿ ಇಲ್ಲಿ ತೋರಿಸ್ಬಿಟ್ಟು ಬಿಲ್ ಮಾಡ್ಕೊಂಡು ಹೋಗ್ತಿದ್ರು. ನಮ್ಮ MLA ಸಾಹೇಬ್ರು ಆ ಥರ ಎಲ್ಲ ಏನಾಯ್ತೋ ಮಧ್ಯದಲ್ಲಿ ಒಂದು ಅಡಿ ಬಿಡ್ದಂಗೆ ಕ್ಲೀನಾಗಿ ಕೆಲಸ ಮಾಡೋಕೆ ಹೇಳಿದ್ದಾರೆ. ಇಂಜಿನಿಯರ್ ಖುದ್ದಾಗಿ ಬಂದು ಪರಿಶೀಲನೆ ಮಾಡಿ ಕೆಲಸ ಮಾಡಿಸ್ತಾ ಇದ್ದಾರೆ. ನೋಡಿ ಹೆಂಗಿದೆ ಬೆಂಗಳೂರಲ್ಲಿ, ಆ ಥರ ಮಾಡಿಸ್ತಾ ಇದ್ದಾರೆ.
ಕಾಮಗಾರಿ ಯಾವ ಥರ ಇದೆ ಸರ್? ಚೆನ್ನಾಗಿ?
ಚೆನ್ನಾಗಿದೆ, ಕಾಮಗಾರಿ ಚೆನ್ನಾಗಿದ್ದಾರೆ. ಇಂಜಿನಿಯರ್ ಬಂದು ಟೆಸ್ಟ್ ಮಾಡಿಸ್ತಾ ಇರ್ತಾರೆ. ನಮ್ಮ MLA ಬರ್ತಾ ಇರ್ತಾರೆ, ರೌಂಡ್ಸ್ ಆಗಿ ನೋಡ್ತಾ ಇರ್ತಾರೆ. ನಮ್ಗೆ ಫುಲ್ ಅಭಿಮಾನ ಇದೆ. ನಾವು ಇರೋವರೆಗೂ ಅವ್ರಿಗೆ ಕಾಂಗ್ರೆಸ್ಗೆ ಓಟ್ ಹಾಕೋದು ನಾವು.